ನೋಡಿ, ಇದೇ ಕಪಿಲಧಾರ ಸರೋವರ, ಕಾಶಿಯಲ್ಲಿರ್ತಕ್ಕಂಥ ಸರೋವರ. ಇಲ್ಲಿ ವಿಶೇಷ ಏನು, ನಮ್ಮ ಕನ್ನಡದ ಕೆಳದಿ ಅರಸರು ನಿರ್ಮಾಣ ಮಾಡಿರ್ತಕ್ಕಂಥ ಕೊಳ. ಇದರ ಶಾಸನ ಸಿಕ್ಕಿದೆ, ತೋರಿಸ್ತೀನಿ ಬನ್ನಿ. ಇದು ಕಪಿಲಧಾರ ಸರೋವರ ಅಂತೇಳಿ ನೋಡಿ, ಕೆಳದಿ ಅರಸರ ಕನ್ನಡದ ಶಾಸನ ಸ್ಪಷ್ಟವಾಗಿದೆ, ಶಿವಪ್ಪ ನಾಯಕನ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಅಂತೇಳಿ. ಆ ನೋಡಿ, ಆ, ಎಲ್ಲಿಯ ಕಾಶಿ ಎಲ್ಲಿಯ ಕೆಳದಿ, ಸುಮಾರು ನಾನೂರು ವರ್ಷಗಳ ಹಿಂದಿನ ಕನ್ನಡದ ಶಾಸನ ಇವತ್ತು ಈ ಕಪಿಲಧಾರ ಸರೋವರ ಅಂತಕ್ಕಂಥ ಒಂದು ಆ, ಕಾಶಿ ಪಟ್ಟಣದಲ್ಲಿ ಸಿಕ್ಕಿದೆ. ಇದನ್ನು ಪೂರ್ತಿ ಏನ್ ಕಾಣ್ತಾ ಇದೆ, ಕೆಳದಿ ಅರಸರು ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಅದು ಶಿವಪ್ಪ ನಾಯಕನ ಹೆಸರು ಈ ಕನ್ನಡ ಶಾಸನ ಕಂಡು ಬಂದಿದೆ. ಇದು ಕನ್ನಡಿಗರಾಗಿರ್ತಕ್ಕಂಥ ನಮ್ಮ ಹೆಮ್ಮೆ. ಈ ಸಂಬಂಧಪಟ್ಟಂತೆ ಕರ್ನಾಟಕ ಸರ್ಕಾರದ ಏನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಕನ್ನಡ ರಕ್ಷಣಾ ಪ್ರಾಧಿಕಾರ ಏನಿದೆ, ಇವೆಲ್ಲವೂ ಕೂಡ ಇದನ್ನ ಒಂದು ಬೆಳಕಿಗೆ ತರಬೇಕು ಮತ್ತು ಶಾಸನವನ್ನು ಕಾಪಾಡಬೇಕಾಗಿದೆ. ನಮಸ್ತೆ.